ಪತ್ರಕರ್ತ ಬಂಧುಗಳೇ, ತಮಗೆಲ್ಲರಿಗೂ ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಸ್ವಾಗತ ಬಯಸುತ್ತಾ, ನವೆಂಬರ್ 2ನೇ ವಾರದಲ್ಲಿ ಎಜೆ ಅಕಾಡೆಮಿ ರಾಯಚೂರು ಮತ್ತು ಅಲ್-ಹಿರಾ ಶಾಲೆ ಹಾಗೂ ಜ್ಞಾನನಿಧಿ ಶಾಲೆ, ಈ ಮೂವರ ಸಹಯೋಗದೊಂದಿಗೆ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದೇನೆಂದರೆ, ಇಡೀ ಮಾನ್ವಿ ನಗರ ಪ್ರದೇಶದಲ್ಲಿರುವಂತಹ ಖಾಸಗಿ ಶಾಲೆಗಳು, ಅನುದಾನಿತ ಹಾಗೂ ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲೆಗಳು, 4ನೇ ತರಗತಿಯಿಂದ 10ನೇ ತರಗತಿವರೆಗೆ ಇರುವಂತಹ ಮಕ್ಕಳಿಗಾಗಿ ಆ ಮಕ್ಕಳಲ್ಲಿ ಸಂಶೋಧನೆ ಮಾಡುವಂತಹ ಒಂದು ಶಕ್ತಿ ಬರಲಿಕ್ಕೆ ಮತ್ತು ಒಂದು ಕೌಶಲ್ಯ ಅವರ ಹತ್ರ ಬರುವ ಒಂದು ನಿಟ್ಟಿನಲ್ಲಿ ಒಂದು ಸೈನ್ಸ್ ಮೇಳವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ನಾಳೆ ದಿನಾಂಕ ಶನಿವಾರದಂದು ಆ ಎಲ್ಲ ಶಾಲೆಗಳ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ ಒಂದು ಕಾರ್ಯಕ್ರಮವನ್ನು ಕಾರ್ಯಾಗಾರದ ಮೂಲಕ ನಾವು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ಈ ಒಂದು AJ Academy for Research and Development ಹಾಗೂ ಅಲ್-ಹಿರಾ ಶಾಲೆ ಮತ್ತು ಜ್ಞಾನನಿಧಿ ಶಾಲೆ, ಇಂಟರ್ನ್ಯಾಷನಲ್ ಸ್ಕೂಲ್ ಮಾನ್ವಿ ಇವರ ಸಹಯೋಗದೊಂದಿಗೆ 2024ರ ನವೆಂಬರ್ 30ರಂದು ಪ್ರಥಮ ಮಾನ್ವಿ ಇಂಟರ್ ಸ್ಕೂಲ್ ಸೈನ್ಸ್ ಫೇರ್ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಸೈನ್ಸ್ ಫೇರ್ ಏನಂದ್ರೆ, ಇದೊಂದು ಸುಧಾರಿತ ಮತ್ತು ಸಂಶೋಧನೆ ಆಧಾರಿತ ಒಂದು ಮೇಳ ಆಗಿರುತ್ತದೆ. ಆ ಕಾರಣದಿಂದ ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಮಧ್ಯದಲ್ಲಿ ಒಂದು ಅವರಲ್ಲಿ ಸೃಜನಶೀಲತೆ ಮತ್ತು ಅವರಲ್ಲಿರುವಂತಹ ಒಂದು ಹೊಸದನ್ನು ಪ್ರಯತ್ನಿಸುವಂತಹ ಸಾಮರ್ಥ್ಯವನ್ನು ಹೆಚ್ಚಿಸುವ ಒಂದು ನಿಟ್ಟಿನಲ್ಲಿ ಮತ್ತು ವಿವಿಧ ವೈಜ್ಞಾನಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಅವರಲ್ಲಿ ಆಗಲಿ, ಸಾಮರ್ಥ್ಯ ಬರಲಿ ಅನ್ನುವಂಥ ರೀತಿಯಲ್ಲಿ ಈ ಒಂದು ಸೈನ್ಸ್ ಫೇರ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಈ ಸೈನ್ಸ್ ಫೇರ್ನಲ್ಲಿ 4 ತರಗತಿಯಿಂದ 10ನೇ ತರಗತಿವರೆಗಿನ ಮಕ್ಕಳು ಭಾಗವಹಿಸಬಹುದು. ಇದರಲ್ಲಿ ಭೌತಿಕ ವಿಜ್ಞಾನ, ಜೀವಶಾಸ್ತ್ರ, ಪರಿಸರ ವಿಜ್ಞಾನಗಳಂತಹ ವಿಭಾಗಗಳಲ್ಲಿ ಈ ಒಂದು ಮೇಳ ನಡೆಯಲಿದೆ. ಈ ಕಾರ್ಯಕ್ರಮವು ಸರ್ಕಾರಿ ಮತ್ತು ಖಾಸಗಿ ಮತ್ತು ಖಾಸಗಿ ಅನುದಾನಿತ ಮತ್ತು ಅನುದಾನ ರಹಿತ ಎಲ್ಲ ಶಾಲೆಗಳು ಪಾಲ್ಗೊಳ್ಳಲು ಇದರಲ್ಲಿ ಅವಕಾಶವಿದೆ. ಈಗಾಗಲೇ ನಾವು ಎಲ್ಲ ಶಾಲೆಗಳಿಗೆ ಆಹ್ವಾನ ಪತ್ರ ಕೊಟ್ಟಿರುತ್ತೇವೆ, ಮಾಹಿತಿ ಕೊಟ್ಟಿರುತ್ತೇವೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಮತ್ತು ಇತರೆ ಆ ಭಾಗವಹಿಸುವಂತ ವಿದ್ಯಾರ್ಥಿಗಳಲ್ಲಿ ತಮ್ಮ ವೈಜ್ಞಾನಿಕ ಯೋಜನೆಗಳನ್ನು ಪ್ರದರ್ಶಿಸಲು ಒಂದು ವೇದಿಕೆ ಸಹ ನಾವು ಮಾಡುತ್ತೇವೆ. ಅದು ಯಾವುದೋ ಒಂದು ದೊಡ್ಡದಾದಂಥ ಒಂದು ಫಂಕ್ಷನ್ ಹಾಲ್ನಲ್ಲಿ ಸಾರ್ವಜನಿಕ ರೂಪದಲ್ಲಿ ಮಾಡ್ತೀವಿ. ಸಾರ್ವಜನಿಕರಿಗೂ ಅಲ್ಲಿ ಬಂದು ಆ ಮಕ್ಕಳ ಒಂದು ಪ್ರತಿಭೆಯನ್ನ ಪ್ರೋತ್ಸಾಹಿಸಲು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ಆ ಒಂದು ಭಾಗವಹಿಸಿರುವಂತಹ ಮಕ್ಕಳ ಪೈಕಿ ಯಾರು ತಮ್ಮ ಒಂದು ಯೋಜನೆಗಳನ್ನು ತಂದು ತೋರಿಸ್ತಾರೆ ಮತ್ತು ತನ್ನ ಟ್ಯಾಲೆಂಟ್ ಅಲ್ಲಿ ತೋರಿಸ್ತಾರೆ, ಅಂತ ಮಕ್ಕಳ ಪೈಕಿ ಒಂದು ಬಡ್ಡಿಂಗ್ ಸೈಂಟಿಸ್ಟ್ ಮತ್ತು ಎಮರ್ಜಿಂಗ್ ಸೈಂಟಿಸ್ಟ್ ಮತ್ತು ಯಂಗ್ ಸೈಂಟಿಸ್ಟ್ ಅನ್ನುವಂತಹ ಮೂರು ಪ್ರಶಸ್ತಿ ಪತ್ರಗಳನ್ನು ನಾವು ಅಲ್ಲಿ ಕೊಡ್ತೇವೆ. ಗೌರವ ಪ್ರಶಸ್ತಿಗಳನ್ನ ಅಲ್ಲಿ ನೀಡಲಾಗುತ್ತದೆ. ಅದರ ಜೊತೆ ಜೊತೆಗೆ ವೈಯಕ್ತಿಕ ಎಷ್ಟು ಮಕ್ಕಳಲ್ಲಿ ಭಾಗವಹಿಸುತ್ತಾರೆ, ಎಲ್ಲಾ ಮಕ್ಕಳಿಗೆ ಸಹ ಪ್ರೋತ್ಸಾಹ ಒಂದು ಬಹುಮಾನವನ್ನ ಅಲ್ಲಿ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮ ಏನು ಯಶಸ್ಸು ಮಾಡಬೇಕಿದೆ, ಇದಕ್ಕಾಗಿ ನಾಳೆ ದಿವಸ ಶನಿವಾರ ದಿನ 10ನೇ ತಾರೀಕಿಗೆ ನಮ್ಮ ಅಲ್ಹಿರಾ ಶಾಲೆಯ ಒಂದು ಆಡಿಟೋರಿಯಂ ಏನಿದೆಯಲ್ಲ, ಆ ಅಲ್ಹಿರಾ ಶಾಲೆಯಲ್ಲಿ ಎಲ್ಲ ಶಾಲಾ ಮುಖ್ಯ ಶಿಕ್ಷಕರಿಗೆ ಸೈನ್ಸ್ ಮತ್ತು ಗಣಿತ, ಮ್ಯಾಥ್ಸ್ ಮತ್ತು ಸೈನ್ಸ್ ಈ ಶಿಕ್ಷಕರಿಗೆ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈಗಾಗಲೇ ಆಹ್ವಾನ ಕೊಟ್ಟಿದ್ದೀವಿ. ಆದರೂ ಸಹ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂದ್ರೆ, ತಾವುಗಳು ನಮ್ಮ ಭಾಗದಲ್ಲಿ ಇಲ್ಲಿರುವಂತಹ ವಿವಿಧ ಸಮಾಜದ ಕೆಳವರ್ಗದ ಮತ್ತು ಹಿಂದುಳಿದ ಏನು ಪಠ್ಯದ ಮೇಲೆ ಇದೆಯಲ್ಲ, ಅದನ್ನು ಹೋಗಲಾಡಿಸಲಿಕ್ಕೆ ಶಿಕ್ಷಣ ಬೇಕು. ಮಕ್ಕಳಲ್ಲಿ ಪ್ರತಿಭೆಗಳು ಬರಬೇಕು, ಮಕ್ಕಳು ಮುಂದೆ ಬರಬೇಕು. ಅದಕ್ಕಾಗಿ ಎಷ್ಟು ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು ಶ್ರಮ ಪಡ್ತಾ ಇದ್ದೇವೆ, ಅದ್ರ ಜೊತೆ ಜೊತೆಗೆ ನಿಮ್ಮ ಒಂದು ಭಾಗ ಇರುತ್ತೆ ಮಾಧ್ಯಮದವರು. ಅದಕ್ಕಾಗಿ ಮಾಧ್ಯಮಗಳ ಮೂಲಕ ಹೋದ್ರೆ ಬಹಳಷ್ಟು ಜನರಿಗೆ ಇದರ ಒಂದು ಸಂದೇಶ ಹೋಗುತ್ತೆ ಮತ್ತು ಇದು ಒಂದು ಮಾದರಿ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ತಮ್ಮ ಮುಂದೆ ಈ ಒಂದು ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ತಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೀರಿ. ಈ ಒಂದು ಏನು ಯೋಜನೆ ಇದೆ, ಯೋಜನೆ.